Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಓಂ ಬಸವಲಿಂಗಾಯ ನಮಃ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಬಸವ ಜಯಂತಿ ಪ್ರಯುಕ್ತ ಒಂದಿಷ್ಟು ವಿಶೇಷ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದು ಬಸವ ಜಯಂತಿ ಎಷ್ಟನೇ ತಾರೀಕು ಐತಪ್ಪ ಅಂತಂದ್ರೆ, ಈ ಎರಡು ಸಾವಿರದ ಇಪ್ಪತ್ತೈದರ ಈ ಬಸವ ಜಯಂತಿ ಆಚರಣೆ ವೈಶಾಖ ಶುದ್ಧ ಅಕ್ಷಯ ತೃತೀಯ ದಿನ ಇರ್ತದೆ. ಆದ್ರೆ ನಾವು ಈ ಒಂದು ಮಾಹಿತಿ ನೋಡೋಕ್ಕಿಂತ ಪೂರ್ವದಲ್ಲಿ ಮೊದಲು ಈ ಒಂದು ಬಸವಣ್ಣನವರ ಒಂದೆರಡು ವಚನಗಳನ್ನು ಕೇಳಿ ಆ ಒಂದು ವಿಷಯಕ್ಕೆ ಹೋಗೋಣ ಅಂತ ಹೇಳ್ಬೋದು. ತನುವ ಕೊಟ್ಟು ತನು ಬಯಲಾಯಿತು, ಮನವ ಕೊಟ್ಟು ಮನ ಬಯಲಾಯಿತು, ಧನವ ಕೊಟ್ಟು ಧನ ಬಯಲಾಯಿತು, ಇಂತಿ ತ್ರಿವಿಧ ಕೊಟ್ಟ ಕಾರಣ ಕೂಡಲ ಸಂಗಮನಲ್ಲಿ ಬಸವಣ್ಣಂಗೆ ಬಯಲು ಸಮಾಧಿಯಾಯಿತು. ಇದರ ಅರ್ಥ ಏನಪ್ಪ ಅಂತಂದ್ರೆ, ತನು ಮನ ಧನ ಗುರು ಲಿಂಗ ಜಂಗಮಕ್ಕೆ ಕೊಟ್ಟಿರುವುದರಿಂದಾಗಿ ಎಲ್ಲರೂ ಬಯಲೇ ಆಗಿ ಕೂಡಲ ಸಂಗಮದಲ್ಲಿ ಬಸವಣ್ಣನಿಗೆ ಬಯಲೇ ಸಮಾಧಿಯಾಯಿತು ಅಂದಂಗೆ ಈ ಒಂದು ವಚನ ಐತಿ. ಈ ವಚನದ ವಚನಗಳಿಗನುಗುಣವಾಗಿ ನಮ್ಮ ಜೀವನದ ಒಂದು ಹಾದಿಗಳು ಎಷ್ಟು ಅವನ್ನ ಅರ್ಥ ಮಾಡಿಕೊಂಡು ಹೋದ್ರಪ್ಪ ಅಂತಂದ್ರೆ ಭಾಳ ಒಂದು ಅನುಕೂಲಕಾರಿ ಅಂತ ಹೇಳ್ಬೋದಾಗೈತಿ. ಮತ್ತು ಈ ಒಂದು ವಿಶೇಷವಾಗಿ ಈ ಬಸವಣ್ಣವರ ವಚನಗಳನ್ನು ಕೇಳೋದ್ರಿಂದ, ಕೇಳಿ ಅವುಗಳನ್ನ ಪಾಲನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳ ನಾವು ದೂರ ಮಾಡ್ಕೋಬೋದಾಗೈತೆ ಅಂತ ಹೇಳ್ಬೋದು. ಕೂಡಲ ಸಂಗಮನಾಥನ ಬಸವಣ್ಣವರ ಒಂದಿಷ್ಟು ವಚನಗಳನ್ನು ಕೇಳ್ತೀವಲ್ಲ, ಇದು ಕೇಳೋದ್ರಿಂದ ಎಷ್ಟೋ ನಮಗೆ ಅನುಕೂಲತೆಗಳದಾವ. ಅದ್ರಂಗೆ ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದೊಡನೆ ಹುರುಳಿಲ್ಲವಯ್ಯ, ಪ್ರಪಂಚಿನ ದಂಬಿನಲ್ಲಿ ಏನೊಂದು ರೋಹ ಮಾಡಿ ನೀನಿರಿಸಿದಿ ಕೂಡಲ ಸಂಗಮ ದೇವ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಒಳಗೆ ಹುಳಗಳು ತುಂಬಿದ ಹತ್ತಿ ಹಣ್ಣಿನಂತೆ ನನ್ನ ಚಿತ್ರವಿದೆ ಸ್ವಾಮಿ, ವಿಚಾರಿಸಿದರೆ ಏನೂ ಹುರುಳಿಲ್ಲ. ಡಾಂಬಿಕ ಪ್ರಪಂಚದಲ್ಲಿ ನೀವು ನನಗೊಂದು ರೂಪ ಕೊಟ್ಟು ಇಟ್ಟಿರುವಿರಿ ಕೂಡಲ ಸಂಗಮ ದೇವ. ಆ ಸಂಗಮ ದೇವನಲ್ಲಿ ಬಸವಣ್ಣವರು ಪರಿಪರಿಯಾಗಿ ಬೇಡ್ಕೊಂತಾರೆ. ಏನಂತೇಳಿ, ಈಗ ಹತ್ತಿ ಹಣ್ಣಿನೊಳಗೆ ಹುಳ ಹೆಂಗೆ ಇಟ್ಟಿರ್ತೀಯಲ್ಲ, ಹಂಗೆ ಹತ್ತಿ ಹಣ್ಣಿನೊಳಗೆ ಹುಳದ ಥರ ಇಟ್ಟುಬಿಟ್ಟಿಯಪ್ಪ ನಮ್ಮನ್ನು. ಈ ಡಾಂಬಿಕ ಪ್ರಪಂಚದಲ್ಲಿ ನೀವು ನನಗೊಂದು ರೂಪ ಕೊಟ್ಟು ಇಟ್ಟಿರಿ ಕೂಡಲ ಸಂಗಮ ದೇವ ಅಂಥೇಳಿ ಆ ಸಂಗಮ ದೇವರಲ್ಲಿ ಬೇಡಿಕೊಳ್ಳುವಂಥ ಒಂದು ಬಸವಣ್ಣನವರ ಈ ವಚನ.
ಮತ್ತು ಇನ್ನು ಏನಪ್ಪ ಅಂತಂದ್ರೆ, ಅಂಗದಳು ನೋವು ಸಿಗದ ಗಾತ್ರವು ಹಿಂಗದು ಮನದಲ್ಲಿ ನಾನಾ ವಿಕಾರವು ಬಂದ ನೆಂದರಿಯಲಿಕ್ಕಿಲ್ಲವಯಗಿ ಸಂದೇಹ ಬಿಡದು ಮುಂದುಗಾಣದು ಲೋಕ ಬಂದ ಮಾಯಕ್ಕಂಜಿ ನಿಮ್ಮ ಮೆರವು ಕೂಡಲ ಸಂಗಮದೇವ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಸುಂದರ ಶರೀರದ ಆಕಾರದ ನೋಟಿ ನೋಟವು ಮನದಲ್ಲಿ ಹೋಗದು, ಅನೇಕ ವಿಚಾರಗಳನ್ನು ಹೊಂದಿ ಏಕೆ ಬಂದಿರುವೆ ಎಂದು ಜ್ಞಾನದ ಸಂಶಯ ಬಿಡುವುದಿಲ್ಲ. ಮುಂದೆ ಮೋಕ್ಷವು ಕಾಣದು ಮಾಯಕ್ಕೆ ಅಂಜಿ ನೊಂದು ನಿಮ್ಮ ಪಾದಕ್ಕೆ ಬಿದ್ದಿರುವೆನೆಂದು ಆ ಕೂಡಲ ಸಂಗಮನಲ್ಲಿ ನಾವು ಪ ಕೂಡಲ ಸಂಗಮನ ಪಾದವನ್ನು ಹಿಡ್ಕೋಬೇಕಾಗತ್ತೆ. ಅದೇ ತೆರನಾಗಿ ಇವನಾರವ ಇವನ್ಯಾರವ ಇವನ್ಯಾರವ ನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಜಗತ್ತಿನಲ್ಲಿ ನಾನು ಯಾರು ಎಲ್ಲವನ್ನು ಎಂದು ಜನ ಅಲಕ್ಷ್ಯ ಮಾಡಿ ಮುನಿಯುವಂತೆ ಮಾಡದೆ ಇವನು ನಮ್ಮವ ಇವನು ನಮ್ಮವ ನಮ್ಮ ಮನುಷ್ಯ ಎಂದು ಎಲ್ಲರನ್ನು ಅಪ್ಪಿಕೊಳ್ಳುವಂತೆ ಈ ಮಗನನ್ನು ಯೋಗ್ಯನನ್ನಾಗಿಸು ಸಂಗಮದೇವ. ಆ ಕೂಡಲ ಸಂಗಮನಲ್ಲಿ ಬಸವಣ್ಣನವರು ಯಾವ ಥರ ಬೇಡಿಕೊಂಡಾರಂತ ನೋಡಿದ್ರಲ್ಲ ಸ್ನೇಹಿತರೆ. ಈಗ ಇನ್ನಷ್ಟು ಇಂಥ ಒಂದಿಷ್ಟು ವಚನಗಳನ್ನ ಮುಂದಿಷ್ಟು ಮುಂದಿನ ಒಂದು ವಿಡಿಯೋಗಳಲ್ಲಿ ನೋಡ್ತಾ, ಈಗ ಬಸವ ಜಯಂತಿ ಬಸವ ಜಯಂತಿ ಆಚರಣೆ ವೈಶಾಖ ಶುದ್ಧ ಅಕ್ಷಯ ತೃತೀಯ ಬುಧವಾರ ತಾರೀಕು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ದಿವಸ ಬಸವ ಜಯಂತಿಯನ್ನು ಆಚರಿಸಬೇಕು. ಅರುಣೋದಯದಲ್ಲಿ ಸೂರ್ಯೋದಯದ ಪೂರ್ವ ಶಿವಪಾರ್ವತಿ ಪೂಜೆ, ಸೂರ್ಯೋದಯದ ನಂತರ ಬಸವೇಶ್ವರ ಪೂಜೆ ಉತ್ಸವ, ಈ ಪ್ರಕಾರ ಬಸವ ಜಯಂತಿಯನ್ನು ಆಚರಿಸಬೇಕು. ಬಸವ ಜಯಂತಿ ಆಚರಣೆಗೆ ಅಕ್ಷಯ ತಿಥಿಗೆ ತಿಥಿಗೆ ಪ್ರಾಧಾನ್ಯತೆ ಇದೆ. ಸರ್ವರಿಗೂ ಈ ಒಂದು ಬಸವ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ಈಗ ನಾನು ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ತಪ್ಪದೇ ಮರೆಯಬೇಡಿರಿ. ಈ ಒಂದು ಬಸವ ಜಯಂತಿಯ ಈ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.